ಇನ್ನು ಮುಂದೆ ವೀಲಿಂಗ್ನಲ್ಲಿ ಅಪ್ರಾಪ್ತರೇನಾದ್ರೂ ಕಂಡು ಬಂದ್ರೆ ಪೋಷಕರ ಮೇಲೆ ಕೇಸ್ ಬೀಳುತ್ತೆ, ಎಚ್ಚರ. ಎಸ್, ಪೋಷಕರು ಎಚ್ಚರದಿಂದಿರಬೇಕು. ವೀಲಿಂಗ್ನಲ್ಲಿ ಏನಾದ್ರೂ ಅಪ್ರಾಪ್ತರು ಕಂಡು ಬಂದಲ್ಲಿ ಅವರ ಪೋಷಕರ ಮೇಲೆ ಇನ್ಮೇಲೆ ಕೇಸ್ ಬೀಳುತ್ತೆ. ಬೆಂಗಳೂರು ಸಂಚಾರಿ ಪೊಲೀಸರಿಂದ wheeling ಮೇಲೆ ಇಂಥದ್ದೊಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ಳಲಾಗಿದೆ. ಜೆಜೆ ಆಕ್ಟ್ ಅಡಿ ಪೋಷಕರ ಮೇಲೆ ಪ್ರಕರಣ ದಾಖಲಿಸೋದಕ್ಕೆ ಚಿಂತನೆಗಳು ಕೂಡ ನಡೆದಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಸ್ವತಃ ಈ ಕುರಿತಾಗಿ ಸಂಚಾರ ವಿಭಾಗ ಜಂಟಿ ಆಯುಕ್ತ ಅನುಚೇತ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಎಸ್, ಇತ್ತೀಚೆಗೆ ಮತ್ತೆ ಈ wheeling ಪುಂಡರ ಹಾವಳಿ ಹೆಚ್ಚಾಗ್ತಾ ಇದೆ ದಿನೇ ದಿನೇ. ಇದರಿಂದಾಗಿ ವಾಹನ ಸವಾರರು ಕೂಡ ಕಿರಿಕಿರಿಯನ್ನ ಅನುಭವಿಸ್ತಾ ಇದ್ದಾರೆ. ಸೊ ಇದರಿಂದ ಬೇಸತ್ತು ಹೋಗಿರುವಂತಹ ಸಂಚಾರ ವಿಭಾಗ ಈಗ ಹೊಸದೊಂದು ಕಠಿಣ ಕ್ರಮವನ್ನ ತೆಗೆದುಕೊಂಡು ಬಂದಿದೆ. ನಿಮ್ಮ ಮಕ್ಕಳು ಏನಾದ್ರೂ ವೀಲಿಂಗ್ನಲ್ಲಿ ಕಂಡು ಬಂದ್ರೆ ನಿಮ್ಮ ಮೇಲೆ ಕೇಸ್ ಬೀಳುತ್ತೆ ಅಂತ ಹೇಳಿ ಈಗ ಅನುಚೇತ್, ಸಂಚಾರ ವಿಭಾಗ ಜಂಟಿ ಆಯುಕ್ತ ಅನುಚೇತ್ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಅಂತಹ ಪುಂಡರಿಗೆ ಯಾಕೆ ಬೈಕ್ ಕೊಡಿಸ್ತೀರಾ ಅಂತ ಹೇಳಿ ಈಗ ಇಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ.
ನಾವು ಎಷ್ಟು ವಾಹನಗಳನ್ನ ತಪಾಸಣೆ ಮಾಡ್ತೀವಿ ಮತ್ತೆ ಎಷ್ಟು ವಾಹನಗಳಲ್ಲಿ ಪಾನ್ಮತ್ತರಾಗಿ ಸಿಕ್ಕಿ ಬೀಳ್ತಾರೆ ಅಂತ ನಾವು ಒಂದು ಸ್ಟ್ಯಾಟಿಸ್ಟಿಕ್ಸ್ ತಗೊಳ್ತಾ ಇದ್ವಿ. ಸೊ ಕಳೆದ ವರ್ಷ ಜುಲೈಯಿಂದ ಶುರು ಮಾಡಿದ್ದು ಮತ್ತೆ ಈ ವರ್ಷ ಏನು ಮೇ ತಿಂಗಳ 25ನೇ ತಾರೀಕು ತನಕ ನಾವೇ ಡೇಟಾ ತಗೊಂಡಿದ್ದೀವಿ. ಹೋದ ವರ್ಷ ನಮಗೆ ಒಟ್ಟಾರೆ 4% ಅಂದ್ರೆ 104 ಜನ ನಾವೇನು ಪಾಸಿಟಿವಿಟಿ ರೇಟ್ ಅಂತ ಕರಿತೀವಿ ಅದು ಕಂಡು ಬರ್ತಾ ಇತ್ತು. ಈ ವರ್ಷ ಫ್ರಮ್ ಜನವರಿ ಟು ಮೇ 25 ತನಕ ಡೇಟಾ ಪ್ರಕಾರ 2.6% ಇಳಿದಿದೆ ಟೋಟಲ್ ಓವರ್ ಆಲ್ ಪಾನ್ಮತ್ನ ಚಾಲನೆ ಮಾಡೋದು ಅಂದ್ರೆ 100 ವಾಹನದಲ್ಲಿ ಹಿಡಿದ್ರೆ 2.6 ಅಷ್ಟು ಬರ್ತಾ ಇದೆ ಒಂದು. ಎರಡನೇದು, ಇದರಲ್ಲಿ ಹೆಚ್ಚಾಗಿ ನಮಗೆ ಟೂ ವೀಲರ್ಸ್ ಅವರು ಜಾಸ್ತಿ ಇದ್ದಾರೆ. ಟೂ ವೀಲರ್ಸ್ ಅಲ್ಲಿ ಈ ವರ್ಷ positivity rate is about 3.2%. But ಅದೇ ಹೋದ ವರ್ಷ ಕಂಪೇರ್ ಮಾಡಿದ್ರೆ it was 5.2%. So ಹಾಗಾಗಿ ಅದರಲ್ಲೂ ಇಳಿಮುಖ ಇದೆ. ಎರಡನೇದು ಪಾನ್ಮತ್ತ ಚಾಲನೆಯಿಂದ ಆದಂತ ಅಪಘಾತಗಳು. ಅದರಲ್ಲಿ ಹೋದ ವರ್ಷ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದಾಗ accident rate is 4.5%, ಅಂದ್ರೆ 100 ಆಕ್ಸಿಡೆಂಟ್ಸ್ ಅಲ್ಲಿ 4.5 is because of drink and driving. ಈ ವರ್ಷ ಅದು ಸೇಮ್ ಅದೇ 4.3% ಅಲ್ಲಿ ಇದೆ ಫಸ್ಟ್ 5 ತಿಂಗಳಲ್ಲಿ. ಬಟ್ ಈ ವರ್ಷ ಸ್ವ ಅಪಘಾತಗಳು ಅಂದ್ರೆ ಸೆಲ್ಫ್ ಆಕ್ಸಿಡೆಂಟ್ಸ್ ಏನಾಗಿದೆ ಅದು ಜಾಸ್ತಿ ಆಗಿದೆ because of drink and drive. ಅವರಿಂದ ಬೇರೆಯವ್ರಿಗೆ ಆಕ್ಸಿಡೆಂಟ್ ಆಗಿರೋದು ಕಡಿಮೆ, ಬಟ್ ಟೂ ವೀಲರ್ಸ್ ಅಲ್ಲಿ ಹೆಚ್ಚಾಗಿ ಈ ವರ್ಷ 15 ಅಪಘಾತಗಳಲ್ಲಿ ಡ್ರಿಂಕ್ ಅಂಡ್ ಡ್ರೈವ್ ಕಂಡು ಬಂದಿದೆ. ಬಟ್ ಅದರಲ್ಲಿ 11 ಜನ ಟೂ ವೀಲರ್ಸ್, ಅದು ಬೇರೆ ಸೆಲ್ಫ್ ಆಕ್ಸಿಡೆಂಟ್ ಆಗಿರೋದು ಹೆಚ್ಚಾಗಿ ಈ ವರ್ಷ ಹೋದ ವರ್ಷ ಕಂಪೇರ್ ಮಾಡಿದ್ರೆ. ಹೋದ ವರ್ಷದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.